ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. RCB versus DC ಈ ಒಂದು ಮ್ಯಾಚ್ನ ಯಾರು ತಾನೇ ಮರೆಯೋಕ್ಕಾಗುತ್ತೆ? ಯಾಕಂತ ಹೇಳಿದ್ರೆ KL Rahul ಅವರು RCBನ ಒಂದು ಸೈಡು ಸೋಲ್ಸ್ಬಿಟ್ಟು ಡೆಲ್ಲಿ ಕ್ಯಾಪಿಟಲ್ಸ್ಗೆ ವಿನ್ ಮಾಡಿಕೊಡ್ತಾರೆ ಮ್ಯಾಚು. ಅದು ಸುಮ್ಮನೆ ಅಂತೂ ವಿನ್ ಮಾಡ್ಕೊಡಲ್ಲ, ಅದರಲ್ಲಿ ಸೆಲೆಬ್ರೇಟ್ ಕೂಡ ಮಾಡ್ತಾರೆ. ಕಾಂತಾರ ಅದು ಈ ಜಾಗ ನಂದು, ಈ ಗ್ರೌಂಡ್ ನಂದು ಅಂತ, ಈ ಮಣ್ಣು ನಂದು ಅಂತ ಕೂಡ ಹೇಳ್ಕೊತಾರೆ. ಬಟ್ ಆ ಒಂದು ಸೆಲೆಬ್ರೇಟ್ ಆದಮೇಲೆ KL Rahul ಕಡೆಯಿಂದ ರನ್ಸೇ ಬರ್ತಾ ಇಲ್ಲ. ಇದೆಲ್ಲ ಬೇಕಿತ್ತ ರಾಹುಲ್ ಅಂತ ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗ್ತದೆ ಅಂತಲೇ ಹೇಳ್ಬೋದು. ಆ ಒಂದು ಸೆಲೆಬ್ರೇಟ್ ಆದಮೇಲೆ KL Rahul ಕಡೆಯಿಂದ ಪರ್ಫಾರ್ಮೆನ್ಸೇ ಬರ್ತಾ ಇಲ್ಲ, ಮತ್ತು DC ಕಡೆಯಿಂದ ಪರ್ಫಾರ್ಮೆನ್ಸ್ ಬರ್ತಾ ಇಲ್ಲ. ನೆನ್ನೆ ಮ್ಯಾಚು SRH versus DC ಈ ಒಂದು ಮ್ಯಾಚಲ್ಲಿ KL Rahul ಮತ್ತು DC team ಯಾವ ಥರ ಫ್ಲಾಪ್ ಆಯಿತು ಅಂತ ಹೇಳಿದ್ರೆ ಎಲ್ಲ ವಿಕೆಟು ಬೀಳ್ತಾಯಿತ್ತು. ಬಟ್ ಅಶುತೋಷ್ ಶರ್ಮಾ ಅಂಡ್ ಸ್ಟಬ್ಸ್ ನಿಂತ್ಕೊಂಡು 130 ರನ್ ಹೊಡೆದ್ರು. ಬಟ್ ಆ ಒಂದು ಮ್ಯಾಚು ಪಕ್ಕಾ ಸೋಲ್ತಾ ಇದ್ರೆ ಮ್ಯಾಚ್ ಆಡಿದರೆ. ಬಟ್ ಅನ್ಫಾರ್ಚುನೇಟ್ಲಿ ಮಳೆ ಬಂದು ನೋ ರಿಸಲ್ಟ್ ಆಗಿ ಇಬ್ರಿಗೂ ಒಂದೊಂದು ಪಾಯಿಂಟ್ ಬಂತು. ಬಟ್ ಇವಾಗ DC ಎಲ್ಲ ಮ್ಯಾಚು ಕೂಡ ಗೆಲ್ಲಬೇಕಾಗಿದೆ. ನೋಡೋದ ಏನಾಗುತ್ತೆ ಅಂತ DC ಕತೆ. ಬಟ್ KL Rahul ಅವರು ಅದಕ್ಕೂ ಮುಂಚೆ ಅಂದರೆ RCB ವಿರುದ್ಧ 93 ರನ್ ಹೊಡೆದ್ರು, ಮ್ಯಾಚ್ ವಿನ್ನಿಂಗ್ ಇನ್ನಿಂಗ್ಸ್ ಅಂತಲೇ ಹೇಳ್ಬೋದು. KL Rahul ಅವರು RCB ವಿರುದ್ಧ ಮ್ಯಾಚ್ನ ಗೆದ್ದ ಮೇಲೆ 93 ರನ್ ಹೊಡಿತಾರೆ RCB ವಿರುದ್ಧ. ಮತ್ತು ಅಲ್ಲಿಗೆ 3 ಇನ್ನಿಂಗ್ಸ್ ಆಗುತ್ತೆ. 3 ಇನ್ನಿಂಗ್ಸಲ್ಲಿ 186 ರನ್ನ ಹೊಡೆದಿರ್ತಾರೆ, ಓಕೆನಾ. ಬಟ್ ಅದಾದಮೇಲೆ RCB ವಿರುದ್ಧ 93 ರನ್ ಹೊಡೆದಾದ್ಮೇಲೆ ಆಫ್ಟರ್ the 4 innings ಅವ್ರ ಕಡೆಯಿಂದ ಬಂದಿರೋದು ಕೇವಲ 11 ರನ್ನು. ಆದಮೇಲೆ ಫುಲ್ ಫ್ಲಾಪ್ ಆಗಿದ್ದಾರೆ, ರನ್ಸ್ ಅಂತೂ ಬರ್ತಾನೆ ಇಲ್ಲ. ಅದು ಏನು ಶಾಪನೋ ಗೊತ್ತಿಲ್ಲ ಪಾಪ KL Rahul ಅವ್ರಿಗೆ. ಬಟ್ ರನ್ಸ್ ಅಂತೂ ಬರ್ತಾನೇ ಇಲ್ಲ, ಅದೇನಾಗಿದೆಯೋ ಏನೋ ಗೊತ್ತಿಲ್ಲ. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ವರ್ಕ್ ಆಗ್ತಾ ಇರೋದೇ ಒಂದು, ಪೋಸ್ಟ್ ಮಾಡ್ತಾ ಇರೋದೇ ಒಂದು ಅಂತ ಹೇಳಿದ್ರೆ RCB ವಿರುದ್ಧ ಈ ಥರ ಸೆಲೆಬ್ರೇಟ್ ಮಾಡಿದ್ಮೇಲೆ RCB fans ಏನೋ ನಿಮಗೆ ಶಾಪ ಹಾಕಿದ್ದಾರೆ, ಅದು ಹಾಕಿದ್ದಾರೆ, ಇದು ಹಾಕಿದ್ದಾರೆ ಅಂತ ಕೂಡ ವೈರಲ್ ಕೂಡ ಆಗ್ತಾ ಇದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಪ್ಲೇಯರ್ಸ್ಗೆ ಒಂದು ಅಪ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ. ಬಟ್ KL ರಾಹುಲ್ಗೆ 4 ಇನ್ನಿಂಗ್ಸು ಫುಲ್ ಡೌನ್ ಆಯಿತು. ನಿನ್ನೆ ಮ್ಯಾಚಲ್ಲೂ ಕೂಡ ಕಾಟ್ ಬಿಹೈಂಡು ಔಟ್ ಆದರು. ಬಟ್ ನಿನ್ನೆ ಮ್ಯಾಚ್ ಆಡಿದ್ರು ಪಕ್ಕ ಸೋಲ್ತಾ ಇದ್ರು DC ಅವರು. ಸೊ KL Rahul ಅವರಿಗೆ ನಿಮಗೆ ಬೇಕಿತ್ತಾ ಅಂತ ಕೂಡ ಕೇಳ್ತಾ ಇದ್ದಾರೆ. ಬಟ್ ಅದಾದಮೇಲೆ ವಿರಾಟ್ ಕೊಹ್ಲಿ ಕೂಡ ಒಳ್ಳೆ ರಿವೆಂಜ್ ತಗೊಂಡ್ರು DC ವಿರುದ್ಧ ಹೋಗ್ಬಿಟ್ಟು ಅವರು ಹೋಮ್ ಗ್ರೌಂಡಲ್ಲಿ ಗೆದ್ಬಿಟ್ಟು ಬಂದ್ವಿ. But unfortunately Virat Kohli early out ಆಗಿಬಿಟ್ಟಿದ್ರು. ಏನಾದರೂ ಅವರು ಬ್ಯಾಟಿಂಗಲ್ಲಿ ನಿಂತ್ಕೊಂಡು ಗೆಲ್ಸ್ಕೊಂಡು ಬಂದರೆ ಫುಲ್ಲು ಸೆಲೆಬ್ರೇಟ್ ಮಾಡ್ತಾರೆ ಅವತ್ತಿನ ದಿವಸ. ಬಟ್ ಏನೋ ಮಾಡೋಕ್ಕಾಗಲ್ಲ, ಔಟ್ ಆದಮೇಲೆ ಏನು ಫುಲ್ಲು ಸಖತ್ ರಿವೆಂಜ್ ತೀರಿಸ್ಕೊಂಡ್ರು RCB ಅಂತಲೇ ಹೇಳ್ತೀನಿ. ಬಟ್ RCB ಯಾರ್ದು ಕೂಡ ಇಟ್ಕೊಂಡಿಲ್ಲ, ಇದುವರೆಗೂ ಇಟ್ಕೊಳ್ಳೋದು ಇಲ್ಲ. ಬಟ್ DC ಇವಾಗ 6ನೇ ಪೊಸಿಷನ್ ಇಲ್ಲ, 5ನೇ ಪೊಸಿಷನಲ್ಲಿ ಇದ್ದಾರೆ. ಬಟ್ ಅವ್ರಿಗೆ ಸ್ವಲ್ಪ ಕಷ್ಟನೇ ಇದೆ. ಬಟ್ ನಮ್ಮ RCB almost confirm ಅಂತಲೇ ಹೇಳ್ಬೋದು, ಪ್ಲೇ ಆಫ್ಗೆ ಎಂಟ್ರಿ ಆಗಿಬಿಟ್ಟಿದೆ, ಕ್ವಾಲಿಫೈ ಕೂಡ ಆಗಿದ್ದಾರೆ. ಬಟ್ ನೋಡೋದ, ಇನ್ನು 3 ಮ್ಯಾಚ್ಗಳಿದೆ. ಇನ್ನು 3 ಮ್ಯಾಚಲ್ಲಿ ಏನಾದರೂ ಅಟ್ಲೀಸ್ಟ್ ಒಂದು ಇಲ್ಲ ಅಟ್ಲೀಸ್ಟ್ 2 ಗೆಲ್ಲಲೇಬೇಕು. ಟೇಬಲ್ಲಿ ಟಾಪ್ ಫಿನಿಶ್ ಮಾಡಬೇಕು ಅಂತ ಹೇಳಿದ್ರೆ 2 ಗೆಲ್ಲಬೇಕು. ಅಲ್ಲಿ ಪಂಜಾಬ್ ಅವರು ಕೂಡ ರೇಸಲ್ಲಿದ್ದಾರೆ. ಬಟ್ ಪಂಜಾಬ್ ಅವರು ಕೂಡ ಒಳ್ಳೆ ಟೀಮ್ ಆಗ್ತಾ ಇದೆ, ಒಳ್ಳೆ ಒಳ್ಳೆ ಸೀಸನ್ ಕೂಡ ಆಗ್ತಾ ಇದೆ ಅವರಿಗೆ. ಬಟ್ ಶ್ರೇಯಸ್ ಅಯ್ಯರ್ ಅವರು ಎಂಥ ಕ್ಯಾಪ್ಟನ್ಸಿ ಗುರು, KKR ಎಲ್ಲ ಕಡೆ ಚಾಂಪಿಯನ್ಸ್ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಟ್ ಈ ಒಂದು ಸೀಸನ್ ಏನು ಮಾಡ್ತಾರೋ ಗೊತ್ತಿಲ್ಲ. ಬಟ್ ನಮ್ಮ RCB ಈ ಒಂದು ಮೂರು ಮ್ಯಾಚಲ್ಲಿ ಇನ್ನು ಎರಡು ಗೆದ್ರೆ ಟೇಬಲಲ್ಲಿ ಟಾಪನ್ನು ಫಿನಿಶ್ ಮಾಡ್ತಾರೆ. ಆಮೇಲೆ ಗೊತ್ತು ನಿಮಗೆ ಯಾವ ಥರ ಅಡ್ವಾಂಟೇಜ್ ಇದೆ ಅಂತ. ಸೊ ನೋಡೋದ ಏನಾಗುತ್ತೆ ಅಂತ. ಬಟ್ KL Rahul ಅವ್ರ ಬಗ್ಗೆ ಇದು ಒಂದು ಅಪ್ಡೇಟು. ಬಟ್ ಪಾಪ ಅನ್ನಿಸ್ತಾ ಇದೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ನೋಡೋದ, ಅವರು ಫಾರ್ಮಿಗೆ ಬಂದರು ಬರ್ಬೋದು. ಇನ್ನು ಮೂರು ಮ್ಯಾಚ್ ಕೂಡ ಅವ್ರಿಗೂ ಇದೆ. ಬಟ್ ಮೂರು ಮುಖ್ಯ ಮೂರು ಕೂಡ ಗೆಲ್ಲಬೇಕಾಗಿದೆ DC ಅವರು. KL Rahul ಅವರು ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಆಡ್ತಾ ಇದ್ದಾರೆ. ಈ ಒಂದು ಮೂರು ಇನ್ನಿಂಗ್ಸ್ ಏನು ಮಾಡ್ತಾರೆ ಅಂತ ಕಾದು ನೋಡಬೇಕು ಗಾಯ್ಸ್. ಈ ಒಂದು ಅಪ್ಡೇಟ್ ಬಗ್ಗೆ ನಿಮ್ಗೆ ಅನ್ನಿಸ್ತು ಕಾಮೆಂಟ್ ಮಾಡಿ. ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಪಟ್ಟಂತ ಸಬ್ಸ್ಕ್ರೈಬ್ ಹಾಕೊಳ್ಳಿ. ಹಾಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. See you boys.